ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಮಹತ್ವದ ಅನೌನ್ಸ್ಮೆಂಟ್ ಅನ್ನ ಮಾಡಲಿದ್ದೇನೆ. ಅದೇನು ಅಂತಂದ್ರೆ, ಇಪ್ಪತ್ತೊಂದನೇ ತಾರೀಕಿಗೆ, ಇದೇ ಒಂದು ಫೆಬ್ರವರಿ ಇಪ್ಪತ್ತೊಂದಕ್ಕೆ ನಾನು ಒಂದು ವೆಬಿನಾರ್ ಅನ್ನ ಪ್ಲಾನ್ ಮಾಡಿದ್ದೇನೆ. ಆ ವೆಬಿನಾರ್ನ ಉದ್ದೇಶ ಏನು, ಆ ವೆಬಿನಾರ್ ಅಲ್ಲಿ ನಾನು ಏನ್ ಹೇಳಿದ್ದೇನೆ, ಅದೆಲ್ಲವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಲಿದ್ದೇವೆ. ಮೊದಲನೇದಾಗಿ ಈ ವೆಬಿನಾರ್ ಮಾಡುವ ಉದ್ದೇಶ ಏನು ಅಂದ್ರೆ, ನನಗೆ ತುಂಬಾ ಪೇಯ್ಡ್ ಕ್ಲಾಸಿಗೆ ರಿಕ್ವೆಸ್ಟಸ್ ಬರ್ತಾ ಇತ್ತು. ಆದ್ರೆ ಬಂದಿರುವ ಎಲ್ಲಾ ರಿಕ್ವೆಸ್ಟ್ಗಳನ್ನ ನಾನು ಕನ್ಸಿಡರ್ ಮಾಡಿದಾಗ, ಯಾವ ರೀತಿ ಪೇಯ್ಡ್ ಕ್ಲಾಸನ್ನು ಸ್ಟಾರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದಾಗ, ಅದಕ್ಕೂ ಮೊದಲು ಪೇಯ್ಡ್ ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಒಂದು ವೆಬಿನಾರ್ ಮಾಡಬೇಕು ಅನ್ನುವಂಥ ಒಂದು ಪ್ಲಾನ್ ನಾನು ಮಾಡಿದ್ದೇನೆ. ಅದರ ಉದ್ದೇಶ ಏನು ಅಂದ್ರೆ, ಲಾಂಗ್ ಲೆಂದಿ ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಿಮಗೆ ನಾನು ಒಂದು ಗಂಟೆಯ ಒಂದು ತಾಸಿನ ವೆಬಿನಾರನ್ನು ಮಾಡಿದಾಗ ನನ್ನ ಕ್ಲಾಸ್ ಯಾವ ರೀತಿ ಆಗಿರಬಹುದು, ನನ್ನ ಕ್ಲಾಸ್ನಲ್ಲಿ ನಿಮಗೆ ಇನ್ವೆಸ್ಟ್ ಮಾಡಬಹುದಾ, ಈ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗತ್ತೆ. ಆಗ ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂದ್ರೆ ಮಾತ್ರ ನೀವು ಒಂದು ಕ್ಲಾಸಿಗೆ, ಪೇಯ್ಡ್ ಕ್ಲಾಸ್ಗೆ ಅಡ್ಮಿಷನ್ ಮಾಡಬಹುದು ಅನ್ನೋ ಉದ್ದೇಶದಿಂದ ನಾನು ಈ ಒಂದು ವೆಬಿನಾರ್ನ ಪ್ಲಾನ್ ಮಾಡ್ತಾ ಇದ್ದೇನೆ. ಈ ವೆಬಿನಾರ್ ಅಲ್ಲಿ ನಾನು ಕವರ್ ಮಾಡಿರೋ ಪಾಯಿಂಟ್ಗಳಂದ್ರೆ, ಮೊದಲನೇದಾಗಿ ಪರೀಕ್ಷೆಯ ಸ್ವರೂಪ ಮತ್ತು ಪೇಪರ್ ಬಗ್ಗೆ ಮಾಹಿತಿ. ಅಂದ್ರೆ ಕೆಸೆಟ್ ಅಲ್ಲಿ ಎರಡು ಪೇಪರ್ಸ್ ಇರುತ್ತೆ, ಅದರ ಬಗ್ಗೆ ನಾನು ಡಿಟೇಲ್ ಆಗಿ ನಿಮಗೆ ಹೇಳಲಿದ್ದೇನೆ. ಪರೀಕ್ಷೆಯ ಸ್ವರೂಪ ಯಾವ ರೀತಿ ಇರುತ್ತೆ, ಎಷ್ಟು ಗಂಟೆಗಳ ಕಾಲ ನೀವು ಪೇಪರ್ನ ಅಂದ್ರೆ ಟೈಮ್ ಏನಿರುತ್ತೆ ಪೇಪರಿಗೆ, ಅದೇ ರೀತಿ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಇದೆಲ್ಲವನ್ನು ನಾನು ನಿಮಗೆ ಹೇಳಲಿದ್ದೇನೆ. ಎರಡನೇದಾಗಿ ಆ ಒಂದು ಪೇಪರ್ನ ಕ್ಲಿಯರ್ ಮಾಡೋದಕ್ಕೆ ನಿಮ್ಮ ಒಂದು ಸ್ಟ್ರಾಟಜಿ ಯಾವ ರೀತಿಯಾಗಿರಬೇಕು, ನೀವು ನಿಮ್ಮ ದಿನಚರಿಯೊಂದಿಗೆ, ಅಂದ್ರೆ ನೀವು ಜಾಬ್ ಮಾಡ್ತಾ ಇದ್ರೆ ಅಥವಾ ನೀವು ಸ್ಟೂಡೆಂಟ್ ಆಗಿದ್ರೆ ಅಥವಾ ನೀವು ಹೌಸ್ ವೈಫ್ ಆಗಿದ್ರೆ, ನೀವು ನಿಮ್ಮ ದಿನಚರಿಯೊಂದಿಗೆ ಯಾವ ರೀತಿ ಟೈಮನ್ನು ಸೇವ್ ಮಾಡಿಕೊಂಡು ನೀವು ಸ್ಟಡಿ ಮಾಡಬಹುದು ಅನ್ನೋದನ್ನು ನಾನು ಅದರಲ್ಲಿ ಹೇಳಿದ್ದೇನೆ. ಮೂರನೇದಾಗಿ ಯಶಸ್ಸಿನ ಟಿಪ್ಸ್ ಅಥವಾ ಮೋಟಿವೇಶನ್, ಅಂದ್ರೆ ನಾನು ನನ್ನ ಜಾಬಿನ ಜೊತೆಗೆ ಯಾವ ರೀತಿ ಮ್ಯಾನೇಜ್ ಮಾಡಿದೆ, ನನ್ನ ಜಾಬಿನ ಜೊತೆಗೆ ನಾನು ನೆಟ್ ಮತ್ತೆ ಸೆಟನ್ನ ಎರಡೂ ಎಕ್ಸಾಮನ್ನು ನಾನು ಯಾವ ರೀತಿ ಕ್ಲಿಯರ್ ಮಾಡಿದೆ ಅನ್ನೋ ಒಂದು ಕಂಪ್ಲೀಟ್ ನನ್ನ ಸ್ಟೋರಿ ನಾನು ನಿಮಗೆ ಹೇಳಿದ್ದೇನೆ. ನಾಲ್ಕನೇದಾಗಿ ಡೌಟ್ ಕ್ಲಿಯರಿಂಗ್ ಸೆಷನ್, ಅಂದ್ರೆ ನನ್ನ ಮೂರು ಪಾಯಿಂಟ್ಸ್ಗಳನ್ನ ಕವರ್ ಮಾಡಿ ಆದ ಮೇಲೆ ನಿಮಗೆ ಯಾವುದೇ ರೀತಿಯ ಡೌಟ್ಸ್ ಬಂದ್ರೆ ಆ ಡೌಟ್ಸ್ ಅನ್ನ ನೀವು ನನಗೆ ಕೇಳಬಹುದು. ಯಾಕಂದ್ರೆ ಇದು ಲೈವ್, ಅಂದ್ರೆ ನಾನು ಝೂಮ್ ಅಲ್ಲಿ ಲೈವ್ ಆಗಿ ನಿಮಗೆ ಮೀಟ್ ಆಗೋದ್ರಿಂದ ಝೂಮ್ ಮೀಟಿಂಗ್ ಅಲ್ಲಿ ನಿಮಗೆ ಇರುವಂತಹ ಡೌಟ್ಸ್ ಅನ್ನ ನೀವು ಕ್ಲಿಯರ್ ಆಗಿ ಕೇಳಬಹುದು. ಐದನೇದು announcement about paid online classes. ನಾ ಈ ಒಂದು ವೆಬಿನಾರಿನ ಕೊನೆಯಲ್ಲಿ, ಎಂಡಲ್ಲಿ ನನ್ನ ಒಂದು ಪೇಯ್ಡ್ ಕ್ಲಾಸಸ್ಸಿನ ಅನೌನ್ಸ್ಮೆಂಟ್, ಅಂದ್ರೆ ಅದರ ಫೀಸ್ ಎಷ್ಟಿರುತ್ತೆ, ಅದರ ಒಂದು ಟೈಮ್ ಪೀರಿಯಡ್ ಅಂದ್ರೆ ಎಷ್ಟು ದಿನಗಳ ಒಂದು ಕೋರ್ಸ್ ಇರುತ್ತೆ, ಎಷ್ಟು ಸಿಲೆಬಸ್ ಅನ್ನು ನಾನು ಕವರ್ ಮಾಡಲಿದ್ದೇನೆ, ಯಾವ ರೀತಿ ಒಂದು ಆನ್ಲೈನ್ ಕ್ಲಾಸಿನ ಪ್ಲಾನ್ ಇದೆ, ಇದೆಲ್ಲವನ್ನು ಡಿಸ್ಕಸ್ ಮಾಡಲಿದ್ದೇನೆ. ಹಾಗೆಯೇ ಯಾವ ಒಂದು ಡೇಟ್ನಿಂದ ನನ್ನ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಅಡ್ಮಿಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ, ಇದೆಲ್ಲವನ್ನು ಕೂಡ ನಾನು ಈ ಒಂದು ವೆಬಿನಾರ್ನಲ್ಲಿ ಡಿಸ್ಕಸ್ ಮಾಡಲಿದ್ದೇನೆ. ನಾನು ವಿಡಿಯೋದ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರುವ ಹಾಗೆ ಟ್ವೆಂಟಿ ಫಸ್ಟ್ ಫೆಬ್ರವರಿಗೆ ಈ ಒಂದು ವೆಬಿನಾರ್ ಇರುತ್ತೆ. ಅದರ ಟೈಮಿಂಗ್, ಡೀಟೇಲ್ಸ್, ಅದಕ್ಕೆ ಯಾವ ರೀತಿ ಅಡ್ಮಿಷನ್ ಮಾಡಬೇಕು, ಅದರ ಫೀಸ್ ಅನ್ನ ಯಾವ ರೀತಿ ಪೇ ಮಾಡಬೇಕು ಅನ್ನೋದನ್ನ ನಾನು ಎಲ್ಲವನ್ನು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ಒಂದು ವೆಬಿನಾರಿನ ಫೀಸ್ ಒನ್ ನೈನ್ ನೈನ್ ಅಂದ್ರೆ ನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ. ಈ ಒಂದು ವೆಬಿನಾರ್ ಅನ್ನ ಇಡೋ ಒಂದು ಪೇಡ್ ವೆಬಿನಾರ್ ಅನ್ನ ಇಡೋ ಉದ್ದೇಶ ಅಂದ್ರೆ, ಇಲ್ಲಿ ಯಾರು ಜೆನ್ಯೂನ್ ಆಗಿ ಯಾರು ಕ್ಲಿಯರ್ ಮಾಡಬೇಕು ಎಕ್ಸಾಮ್ ಅನ್ನ ಅಂತ ಸೀರಿಯಸ್ ಆಗಿರ್ತಾರೋ ಅವರು ಮಾತ್ರ ಅಟೆಂಡ್ ಆಗ್ತಾರೆ. ಅದಕ್ಕಾಗಿ ಇದನ್ನ ಪೇಡ್ ವೆಬಿನಾರ್ ಇಟ್ಟಿರೋದು. ಒಂದು ಪಿಜ್ಜಾ ಕಾಸ್ಟ್ ಅಲ್ಲಿ, ಅಂದ್ರೆ ನಾವು ಒಂದು ಪಿಜ್ಜಾ ಅಥವಾ ಕೋಲ್ಡ್ ಕಾಫಿ ಪರ್ಚೇಸ್ ಮಾಡಿದ್ರೆ ಯಾವ ಕಾಸ್ಟ್ ಅಲ್ಲಿ ಬರುತ್ತೋ ಅದೇ ಕಾಸ್ಟ್ ಅಲ್ಲಿ ಒನ್ ನೈನ್ ನೈನ್ ರುಪೀಸ್ ಅಲ್ಲಿ ನಾನು ಈ ಒಂದು ವೆಬಿನಾರ್ನ ಇಟ್ಟಿದ್ದೇನೆ. ತುಂಬಾನೇ ಅಫೋರ್ಡೆಬಲ್ ಆಗಿದೆ. ಅಟೆಂಡ್ ಮಾಡಿ ಆಮೇಲೆ ನೀವು ನಿಮ್ಮ ಪೇಡ್ ಕ್ಲಾಸ್ನ ಡಿಸಿಷನ್ ತಗೊಳ್ಬೋದು. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನನ್ನ ವಾಟ್ಸ್ಆಪ್ ಲಿಂಕ್ ಅನ್ನ ಕೊಡ್ತಾ ಇದ್ದೇನೆ. ಆ ಒಂದು ವಾಟ್ಸ್ಆಪ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿ, ಅದರೊಂದಿಗೆ "I am interested to join paid webinar" ಅಂತ ಒಂದು ಮೆಸೇಜ್ ಅನ್ನ ಹಾಕಿ. ಆಗ ನಿಮಗೆ ಯಾವ ರೀತಿ ಪೇಮೆಂಟ್ ನ ಮಾಡಬೇಕು, ಯಾವ ರೀತಿ ಪ್ರೊಸೆಸ್ ಇರುತ್ತೆ, ಎಲ್ಲ ಡೀಟೇಲ್ಸು ಕೂಡ ನಿಮ್ಮ ವಾಟ್ಸ್ಆಪ್ಗೆ ಬರುತ್ತೆ. ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲ ಕೆಸೆಟ್ ಆಸ್ಪಿರೆಂಟ್ಸ್ ಜೊತೆಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನನ್ನ ವಿಡಿಯೋವನ್ನ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಮುಂದುವರಿಯಲಿ. ಧನ್ಯವಾದಗಳು.